ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಜೂನ್ ಹನ್ನೆರಡನೇ ತಾರೀಕು ಏರ್ ಇಂಡಿಯಾ ವಿಮಾನ ಪತನವಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಎಷ್ಟೊಂದು ಸಾವು ನೋವಾಯಿತು. ಸದ್ಯಕ್ಕಂತೂ ಇನ್ನೂರ ಅರವತ್ತು ಸಾವಾಗಿದೆ ಅಂತ ವರದಿಯಾಗಿದೆ. ಅದರಲ್ಲಿದ್ದಂತಹ ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿದೆ. ಅದರಲ್ಲಿ ಏನಿದೆ, ಏನು ಮಾಹಿತಿ ಸಿಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ತನಿಖೆ ಆಗ್ತಾ ಇದೆ. ಆದರೆ ಜುಲೈ ಹನ್ನೆರಡನೇ ತಾರೀಕು ತನಕ ಮಾತ್ರ ಟೈಮ್ ಇರೋದು, ಯಾಕೆಂದರೆ ಒಂದು ತಿಂಗಳ ಒಳಗಡೆ ವರದಿ ಕೊಡಬೇಕು ಅಂತ ಕೇಳಿರೋದು. ಸೊ ಏನು ಮಾಹಿತಿ ಸಿಗಬಹುದು, ಈ ಪ್ಲೇನ್ ಕ್ರ್ಯಾಶ್ ಆಗೋದಕ್ಕೆ ಏನೆಲ್ಲ ಕಾರಣಗಳಿರಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದೆ. ಇಲ್ಲಿ ಯಾರದು ತಪ್ಪು, ಏನ್ ಲೋಪ ಆಯಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಇಲ್ಲಿ ಪೈಲಟ್ ಮಾಡಿದ್ದ ಎಡವಟ್ಟ, ಏರ್ ಇಂಡಿಯಾ ಸಂಸ್ಥೆ ಮಾಡಿದ್ದ ಎಡವಟ್ಟ, ಬೋಯಿಂಗ್ ಕಂಪನಿ ಮಾಡಿದ್ದ ಎಡವಟ್ಟ ಇದು. ಯಾಕಂದ್ರೆ ಬೋಯಿಂಗ್ ಪಾರ್ಟ್ಸ್ನಲ್ಲಿ ಏನಾದರೂ ದೋಷ ಆಯ್ತಾ, ಜೊತೆಗೆ ಎರಡೂ ಎಂಜಿನ್ ಫೇಲ್ಯೂರ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾಗೋದಕ್ಕೆ ಏನ್ ಕಾರಣ, ಇಲ್ಲಿ ನಿಜವಾಗ್ಲೂ ಪ್ಲೇನ್ ಕ್ರ್ಯಾಶ್ ಆಗೋದಕ್ಕೆ ಏನ್ ಕಾರಣ ಇತ್ತು ಅನ್ನೋದ್ರ ಬಗ್ಗೆ ಅನೇಕ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ. ಸೊ ಏನೇನ್ ಕಾರಣಗಳು, ತಾಂತ್ರಿಕ ದೋಷ ಆಗಿದೆ ಅನ್ನೋದಾದ್ರೆ ಏನೇನಾಯ್ತು, ಪೈಲಟ್ಗೆ ಏನಾದ್ರೂ ಚಾನ್ಸ್ ಇತ್ತಾ ಈ ಏರ್ ಕ್ರ್ಯಾಶ್ ಅನ್ನ ತಪ್ಪಿಸೋದಕ್ಕೆ, ಅವರ ಮುಂದೆ ಏನ್ ಆಯ್ಕೆ ಇತ್ತು, ಆ ಕ್ಷಣದಲ್ಲಿ ಏನೇನಾಯ್ತು, ಸೊ ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಡೀಟೇಲ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬನ್ನಿ.
Nine one five Lima, say altitude. Rolling! I'm rolling, I'm rolling, I'm rolling, I'm rolling!
ಭಾರತದ ಇತಿಹಾಸದ ಒಂದು ದಶಕದ ಒಳಗಿನ ಅತ್ಯಂತ ಭೀಕರ ವಿಮಾನ ದುರಂತದಲ್ಲಿ ಏರ್ ಇಂಡಿಯಾ ವಿಮಾನ ಪತನ ಅತಿ ಘೋರ ದುರಂತ ಅಂತ ಹೇಳ್ಬೋದು. ಬರೋಬ್ಬರಿ ಇನ್ನೂರ ಅರವತ್ತಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಅದರಲ್ಲೂ ಫ್ಲೈಟ್ನಲ್ಲಿದ್ದ ಇನ್ನೂರ ನಲವತ್ತೆರಡು ಮಂದಿಯಲ್ಲಿ ಬದುಕುಳಿದಿದ್ದು ಒಬ್ಬ ವ್ಯಕ್ತಿ ಮಾತ್ರ. ಆಗ್ಲೇ ಇನ್ನೂರ ನಲವತ್ತೊಂದು ಜನರು ಮೃತಪಟ್ಟಿದ್ರು. ಇನ್ನು ಈ ಫ್ಲೈಟ್ ಮೆಡಿಕಲ್ ಕಾಲೇಜ್ನ ಪಿ ಜಿ ಮೇಲೆ ಬಿದ್ದಿದ್ರಿಂದ ಅಲ್ಲಿನ ಸ್ಟೂಡೆಂಟ್ಸ್ ಕೂಡ ಹತರಾಗಿದ್ದಾರೆ. ಸದ್ಯಕ್ಕೆ ಸಾವಿನ ಸಂಖ್ಯೆ ಇನ್ನೂರ ಅರವತ್ತು ಅಂತ ಹೇಳ್ತಾ ಇದ್ರು, ಜಾಸ್ತಿ ಕೂಡ ಆಗಬಹುದು. ನಾಲ್ಕು ವರ್ಷಗಳ ಹಿಂದೆ ಅಂದ್ರೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇದೇ ವಿಮಾನ ಲಂಡನ್ನಿಂದ ಹೈದರಾಬಾದ್ಗೆ ಬರ್ಬೇಕಾದ್ರೆ ಫ್ಯೂಯಲ್ ಲೀಕ್ ಅಂತ ಎಮರ್ಜೆನ್ಸಿ ಅಂತ ಟರ್ಕಿಯಲ್ಲಿ ಲ್ಯಾಂಡ್ ಮಾಡಲಾಗಿತ್ತು. ಈಗ ಅಪಘಾತಕ್ಕೀಡಾಗಿದ್ದು ಕೂಡ ಇದೇ ವಿಮಾನ. ಹಾಗೇನೆ ಈ ವಿಮಾನದ ಬಗ್ಗೆ ಆಕಾಶ್ ವಸ್ತಾ ಅನ್ನೋರು ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದು. ಅಂದ್ರೆ ಈ ವಿಮಾನ ಪತನ ಆಗೋದಕ್ಕೂ ಮುಂಚೆನೆ ಹನ್ನೆರಡು ಗಂಟೆಗಳ ಹಿಂದೆ ಪ್ಯಾರಿಸ್ನಿಂದ ಇದೇ ವಿಮಾನ ದಿಲ್ಲಿಗೆ ಬಂದಿತ್ತು. ಅಲ್ಲಿಂದ ಅಹಮದಾಬಾದ್ಗೆ ಬೆಳಿಗ್ಗೆ ಹನ್ನೊಂದು ಹದಿನಾರಕ್ಕೆ ಲ್ಯಾಂಡ್ ಆಗಿದ್ದು.
ಈ ಸಮಯದಲ್ಲಿ ಆಕಾಶ್ ವಸ್ತಾ ಅನ್ನೋರು ಈ ಫ್ಲೈಟ್ನಲ್ಲಿ ಇದ್ದಂಥ ಸಮಸ್ಯೆಗಳೇನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡಿದ್ರು. ಎ ಸಿ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಆಗ್ಲಿ ರಿಮೋಟ್ ಆಗ್ಲಿ ಯಾವುದು ಕೂಡ ವರ್ಕ್ ಆಗ್ತಾ ಇಲ್ಲ, ಎಷ್ಟೊಂದು ಅವ್ಯವಸ್ಥೆ ಇದೆ ಈ ಫ್ಲೈಟ್ನಲ್ಲಿ ಅಂತ ವಿಡಿಯೋ ಸಮೇತ ವಿವರಿಸಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು.
We are almost about to taxi, but this A C is not working. Look at everyone. Neither this button for calling the cabin crew. Nothing is working. Nothing. Not even the light is working. See.
ಅದಾದ್ಮೇಲೆ ಅಹಮದಾಬಾದ್ನಲ್ಲಿ ಬಂದಂತಹ ವಿಮಾನಕ್ಕೆ ಫ್ಯೂಯಲ್ ಅನ್ನ ಹಾಕ್ತಾರೆ. ಆದ್ರೆ ನಲವತ್ತೆರಡು ನಿಮಿಷ ತೆಗೆದುಕೊಳ್ಳುತ್ತೆ. ಯೂಶುವಲಿ ಮೂವತ್ತರಿಂದ ಮೂವತ್ತೈದು ನಿಮಿಷ ಸಾಕು ಅಂತ ಹೇಳ್ತಾರೆ, ಬಟ್ ನಲವತ್ತೆರಡು ನಿಮಿಷ ತೆಗೆದುಕೊಳ್ಳುತ್ತೆ. ಆ ಟೈಮ್ನಲ್ಲೇ ಪ್ಯಾಸೆಂಜರ್ ಎಲ್ಲರೂ ಕೂಡ ಫ್ಲೈಟ್ಗೆ ಹತ್ತೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲಿ ಹತ್ತು ಜನ ಸಿಬ್ಬಂದಿಗಳಿದ್ರೆ, ಇಬ್ರು ಪೈಲಟ್ ಇದ್ರು, ಇನ್ನು ಇನ್ನೂರ ಮೂವತ್ತು ಮಂದಿ ಪ್ರಯಾಣಿಕರಿದ್ರು. ಫ್ಲೈಟ್ ಪ್ರೀ ಚೆಕ್ ಎಲ್ಲ ಮಾಡ್ತಾರೆ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಮೂವತ್ನಾಲ್ಕು ಸೆಕೆಂಡ್ಗೆ. ಹಾಗೆ ಟೇಕ್ ಆಫ್ಗೆ ಪರ್ಮಿಷನ್ ಕೂಡ ತೆಗೆದುಕೊಳ್ತಾರೆ. ಎಲ್ಲವೂ ಸರಿ ಇದೆ, ವೆದರ್ ಕೂಡ ಸರಿಯಾಗಿದೆ, ಸ್ವಲ್ಪ ಟೆಂಪರೇಚರ್ ಜಾಸ್ತಿ ಇದೆ, ಬಟ್ ಓಕೆ, ಯಾವುದೇ ವಾರ್ನಿಂಗ್ ಬರಲಿಲ್ಲ. ರನ್ವೇ ಇಪ್ಪತ್ತ್ ಮೂರನಲ್ಲಿ ಪೊಸಿಷನ್ ತೆಗೆದುಕೊಳ್ಳುತ್ತೆ. ಒಂದು ಗಂಟೆ ಮೂವತ್ತೆಂಟು ನಿಮಿಷ ನಲವತ್ನಾಲ್ಕು ಸೆಕೆಂಡ್ಗೆ ವಿಮಾನ takeoff ಆಗುತ್ತೆ. ಈ ಏರ್ಪೋರ್ಟ್ ಸುತ್ತ ಗಮನಿಸೋದಾದ್ರೆ ಇದೊಂದು ರೀತಿ ರೆಸಿಡೆನ್ಷಿಯಲ್ ಏರಿಯಾ. ಒಂದು ಗಂಟೆ ಮೂವತ್ತೆಂಟು ನಿಮಿಷ ಐವತ್ತೈದು ಸೆಕೆಂಡ್ನಲ್ಲಿ ಆರ್ನೂರ ಇಪ್ಪತ್ತೈದು ಅಡಿ ಎತ್ತರಕ್ಕೆ ವಿಮಾನ ಹಾರುತ್ತೆ. ತಕ್ಷಣವೇ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಕರೆ ಬರುತ್ತೆ. ಮೇಡೆ ಮೇಡೆ ಅಂತ ಪೈಲಟ್ ಹೇಳೋದು ಕೇಳಿಸುತ್ತೆ. ಆದ್ರೆ ಕಾಂಟ್ಯಾಕ್ಟ್ ತಕ್ಷಣವೇ ಕಟ್ಟಾಗುತ್ತೆ.
Mayday, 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 I'm gonna crash! I one five Lima, say altitude. Rolling! I'm rolling, I'm rolling, I'm rolling, I'm rolling! Oh my God! Ah! Help! Help! Calling Fort Dodge, uh, release the stick.
ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಹದಿಮೂರು ಸೆಕೆಂಡ್ನಲ್ಲಿ ವಿಮಾನ ಕೆಳಗಡೆ ಬೀಳುತ್ತೆ. takeoff ಆದ ಮೂವತ್ನಾಲ್ಕು ಸೆಕೆಂಡ್ನಲ್ಲೇ ಒಂದೂವರೆ ಕಿಲೋಮೀಟರ್ನಷ್ಟು ದೂರ ಚಲಿಸಿದ್ದಂತಹ ವಿಮಾನ ಮೇಘಾನಿ ನಗರದ ಮೆಡಿಕಲ್ ಕಾಲೇಜ್ನ ಪಿಜಿ ಮೇಲೆ ಬಿದ್ದೋಗುತ್ತೆ. ಮೂವತ್ತೈದು ಜನ ಕ್ಯಾಂಟೀನಲ್ಲಿ ಸ್ಟೂಡೆಂಟ್ಸ್ ಸೆಕೆಂಡ್ ಫ್ಲೋರ್ನಲ್ಲಿ ಊಟ ಮಾಡ್ತಿರ್ತಾರೆ. ಹೀಗೆ ಫ್ಲೈಟ್ ಬಿದ್ದ ತಕ್ಷಣ ಅಲ್ಲಿ ದೊಡ್ಡದಾಗಿ ಹೊಗೆ ಕಾಣಿಸ್ಕೊಳ್ಳುತ್ತೆ. ಎಲ್ಲಿ ನೋಡಿದ್ರೂ ಹೊಗೆ, ಬೆಂಕಿ. ಸುತ್ತಮುತ್ತ ಇದ್ದವರೆಲ್ಲ ಇದೇನು ಭೂಕಂಪ ಆಯ್ತಾ ಅಂತ ಅಂದ್ಕೊಳ್ತಾರೆ. ಆದ್ರೆ ಆಮೇಲೆ ಗೊತ್ತಾಗುತ್ತೆ ಇದು ದೊಡ್ಡ ಮಟ್ಟದ ಏರ್ ಕ್ರ್ಯಾಶ್ ಅಂತ. ಯಾವುದಕ್ಕೂ ಕೂಡ ಅವಕಾಶವೇ ಸಿಗ್ಲಿಲ್ಲ ಇಲ್ಲಿ ಪೈಲಟ್ಗೆ. ಈ ಸಂದರ್ಭದಲ್ಲಿ ಇದಕ್ಕೆಲ್ಲ ಏನ್ ಕಾರಣ, ವಿಮಾನ ಪತನಕ್ಕೆ ನಿಖರವಾದ ಕಾರಣ ಏನು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾಥಮಿಕ ದೃಶ್ಯಗಳನ್ನ ಇಟ್ಕೊಂಡು ಪಠ್ಯಾಧಾರಿತ ಮಾಹಿತಿಗಳ ಆಧಾರದ ಮೇಲೆ ಎಕ್ಸ್ಪರ್ಟ್ಸ್ ಒಂದೊಂದು ರೀತಿಯಲ್ಲಿ ತಮ್ಮ ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಅದರಲ್ಲೂ ಏರ್ಪೋರ್ಟ್ನಲ್ಲಿದ್ದಂಥ ಸಿಸಿಟಿವಿಯಲ್ಲಿ ಸಿಕ್ಕಿರೋ ದೃಶ್ಯದ ಪ್ರಕಾರ ಅಷ್ಟೊಂದು ಕ್ಲಾರಿಟಿ ಕಾಣಿಸೋದಿಲ್ಲ. ಆದ್ರೆ ಆರ್ಯನ್ ಅನ್ನೋ ಹುಡುಗ ಮಹಡಿ ಮೇಲೆ ನಿಂತು ಫ್ಲೈಟ್ ಇಷ್ಟೊಂದು ಕೆಳಗಡೆ ಹೋಗ್ತಾ ಇದೆಯಲ್ಲ ಅಂತ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ತಾನೆ ತನ್ನ ಫೋನ್ನಲ್ಲಿ. ಆತ ಮಾಡಿರೋ ವಿಡಿಯೋ ಪ್ರಕಾರ ಒಂದು ಕ್ಲಾರಿಟಿ ಸಿಗುತ್ತೆ. ವಿಮಾನ ಮೇಲೆ ಹಾರಿದ್ದು ಹೇಗೆ ಕೆಳಗಡೆ ಬೀಳ್ತಾ ಹೋಗುತ್ತೆ ಅನ್ನೋದೆಲ್ಲವೂ ಕೂಡ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ. ವಿಮಾನಯಾನದ ತಜ್ಞರ ಪ್ರಕಾರ ಈ ವಿಮಾನ ಸರಿಯಾಗಿ ಕಾನ್ಫಿಗರ್ ಆಗಿರ್ಲಿಲ್ಲ ಅನ್ನೋ ಅಂಶ ಕೂಡ ಗೊತ್ತಾಗುತ್ತೆ. ಇಲ್ಲಿ Landing gare ಕ್ಲೋಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕಂದ್ರೆ ಎರಡು ಎಂಜಿನ್ಗಳು ಫೇಲ್ಯೂರ್ ಆದಾಗ Landing gare ಕ್ಲೋಸ್ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಲ್ಯಾಂಡಿಂಗ್ ರಿಸ್ಟ್ರಾಕ್ಟ್ ಮಾಡಬೇಕು. Wing flaps ಕೂಡ ಫುಲ್ ಓಪನ್ ಆಗಿರ್ಲಿಲ್ಲ. ಫ್ಲಾಪ್ ಸೆಟ್ ಆಗಿಲ್ಲ ಅಂತ ಅಂದ್ರೆ ವಾರ್ನಿಂಗ್ ಬೆಲ್ ಬರುತ್ತೆ. ಆದ್ರೆ ಅದ್ಯಾವುದೂ ಆಗ್ಲಿಲ್ಲ. ಯಾಕೆಂದ್ರೆ ವಿಮಾನ ಓಡಿಸ್ತಾ ಇದ್ದಿದ್ದು ಅನುಭವಸ್ಥರೆ. ಡ್ರೀಮ್ ಲೈನರ್ ಆರ್ನೂರು ಅಡಿ ಎತ್ತರಕ್ಕೆ ಹಾರಿದ್ರೆ ಒಂದೇ ಇಂಜಿನ್ ಸಾಕಾಗತ್ತೆ. ಇಲ್ಲಿ ಟೋಟಲ್ ಆಗಿ ಪವರ್ ಲಾಸ್ ಆಗಿದೆ ಅಂತಾನು ಹೇಳ್ಬಹುದು. ಒಂದು ವೇಳೆ ಹಾಗಾಗಿದ್ರೆ ರ್ಯಾಟ್ ಹೆಲ್ಪಿಗೆ ಬರಬೇಕಾಗಿತ್ತು. ರ್ಯಾಟ್ ಅಂತಂದ್ರೆ ರ್ಯಾಮ್ ಏರ್ ಟರ್ಬೈನ್ ಅಂತ. ಇದು ಎಮರ್ಜೆನ್ಸಿಗೆ ಬಳಕೆಯಾಗುವಂತಹ ಒಂದು ತಾಂತ್ರಿಕ ವ್ಯವಸ್ಥೆ. ಇದು ಎಲ್ಲಾ ವಿಮಾನಗಳಲ್ಲೂ ಇರುತ್ತೆ. ಲ್ಯಾಂಡಿಂಗ್ ಗೇರ್ನಿಂದ ಪವರ್ ಲಾಸ್ ಆದ್ರೆ ಅದು ವರ್ಕ್ ಆಗೋದಿಲ್ಲ. ಆಗ ರ್ಯಾಟ್ ಪವರ್ ಜನರೇಟ್ ಆಗುತ್ತೆ. ಇದು ಹೆಚ್ಚು ಸಮಯ ಬರೋದಿಲ್ಲ. ಆದ್ರೆ ವಿಮಾನ ಎಷ್ಟು ಹೈಟ್ ಮೇಲೋಗುತ್ತೆ, ಎಷ್ಟು ಸ್ಪೀಡ್ ನಲ್ಲಿ ಹೋಗುತ್ತೆ, ಅದು ಅಷ್ಟು ಬೇಗ ವರ್ಕ್ ಆಗುತ್ತೆ. ಆ ಕ್ಷಣಕ್ಕೆ ಬೇಕಾದಂತ ಪವರ್ ಸಿಗುತ್ತೆ. ಇದರಿಂದ ಪೈಲಟ್ಗೆ ಸೇಫ್ ಜಾಗದಲ್ಲಿ ಲ್ಯಾಂಡ್ ಮಾಡೋದಕ್ಕೆ ಒಂದಿಷ್ಟು ಟೈಮ್ ಸಿಗ್ಲಿ ಅಂತ. ಆದ್ರೆ ಆ ಕ್ಷಣದಲ್ಲಿ ಅಷ್ಟೊಂದು ಟೈಮ್ ಸಿಗ್ಲೇ ಇಲ್ಲ. ಇಲ್ಲಿ ರ್ಯಾಟ್ ಡಿಪ್ಲಾಯ್ಡ್ ಯಾಕಾಯ್ತು ಅಂತಂದ್ರೆ ಮೂರು ಎಮರ್ಜೆನ್ಸಿ ಸಿಚುವೇಶನ್ ಕೂಡ ಕಾರಣ ಆಗುತ್ತೆ. ಒಂದು ಟೋಟಲ್ ಎಲೆಕ್ಟ್ರಿಕಲ್ ಫೇಲ್ಯೂರ್ ಅನ್ನೋದು, ಇನ್ನೊಂದು ಹೈಡ್ರಾಲಿಕ್ ಫೇಲ್ಯೂರ್ ಅನ್ನೋದು, ಇನ್ನೊಂದು ಎರಡು ಎಂಜಿನ್ ಫೇಲ್ಯೂರ್ ಆಗಿ ಪವರ್ ಲಾಸ್ ಆಗಿದೆ ಅಂತ ಹೇಳಬಹುದು. ಥ್ರಸ್ಟ್ ಸಿಗ್ತಾ ಇಲ್ಲ ಅಂತ ಏರ್ ಟ್ರಾಫಿಕ್ ಕಂಟ್ರೋಲ್ಗೆ ಕಾಲ್ ಮಾಡಿ ಪೈಲಟ್ ಮೇಡೆ ಮೇಡೆ ಅಂತ ಹೇಳ್ತಾರೆ.
Mayday, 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 I'm gonna crash! nine one five Lima, say altitude. Rolling! I'm rolling, I'm rolling, I'm rolling, I'm rolling! Oh my God! Ah!
Landing gear ಒಳಗಡೆ ತಕ್ಷಣ ಸಿಗ್ನಲ್ ಕೂಡ ಕಟ್ಟಾಗುತ್ತೆ, ಕಾಂಟ್ಯಾಕ್ಟ್ಗೆ ಸಿಗೋದಿಲ್ಲ. ಯಾಕಂದ್ರೆ ಅಲ್ಲಿ ಸಮಯನೇ ಇರಲಿಲ್ಲ. ಸೆಕೆಂಡ್ಗಳ ಅಂತರದಲ್ಲೇ ಕ್ರ್ಯಾಶ್ ಆಗ್ಬಿಡತ್ತೆ. ಇನ್ನೊಂದು ರೀಸನ್ ಅಂತ ಅಂದ್ರೆ ಲ್ಯಾಂಡಿಂಗ್ ಗೇರ್ ನ ಒಳಗಡೆ ಕಳಿಸೋದಕ್ಕೆ ಇಂಜಿನ್ ಫೇಲ್ಯೂರ್ ಆಗಿದ್ದು ಕೂಡ ಒಂದು ಕಾರಣ. ಹಾಗೆ ಫ್ಯೂಯಲ್ ಕಾಂಟಾಮಿನೇಷನ್ ಕೂಡ ಆಗಿದೆ ಅಂತ ಕೆಲವರು ಎಕ್ಸ್ಪರ್ಟ್ಸ್ ಹೇಳ್ತಾರೆ. ಆದ್ರೆ ಇಲ್ಲಿ ಡ್ಯೂಯಲ್ ಇಂಜಿನ್ ಫೇಲ್ಯೂರ್ ಆಗಿದೆ ಅಂತ ಅಂದ್ರೆ ಈ ಪ್ರಾಬ್ಲಮ್ಗೆ ಮೇನ್ ಕಾರಣ ಅಂತ ಅಂದ್ರೆ ಫ್ಯೂಯಲ್ ಟ್ಯಾಂಕ್ ಫುಲ್ ಮಾಡೋ ಟೈಮ್ನಲ್ಲಿ ಒಂದಷ್ಟು ಬ್ಲಾಕೇಜ್ ಆಗಿ ಇಂಜಿನ್ಗೆ ಪ್ರಾಬ್ಲಮ್ ಆಗಿರಬಹುದು, ಅಥವಾ ಫ್ಯೂಯಲ್ ಹಾಕೋ ಟೈಮ್ನಲ್ಲಿ ನೀರೇನಾದ್ರೂ ಸೇರ್ಕೊಂಡ್ರೆ, ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಏನಾದ್ರೂ ಬೆಳ್ಕೊಂಡ್ರೆ ಇಂಜಿನ್ ಫೇಲ್ಯೂರ್ ಆಗ್ಬೋದು ಅನ್ನೋ ಚಾನ್ಸಸ್ ಇರುತ್ತೆ. ಜೊತೆಗೆ ಸರಿಯಾಗಿ ಟೆಸ್ಟ್ ಆಗಿಲ್ಲ ಅನ್ನೋ ಮಾತು ಕೂಡ ಇದೆ. ಇಲ್ಲಿ ಫ್ಯೂಯಲ್ ಸಪ್ಲೈಯರ್ ಅನ್ನು ಕೂಡ ಬ್ಲೇಮ್ ಮಾಡಬಹುದು. ಅಹಮದಾಬಾದ್ನಲ್ಲಿ ಫ್ಯೂಯಲ್ ಹಾಕೋ ಕಂಪನಿಗಳು ಅಂತ ಅಂದ್ರೆ ಇಂಡಿಯನ್ ಆಯಿಲ್, ಭಾರತ್ ಪೆಟ್ರೋಲ್ ಹಾಗೆ ರಿಲಯನ್ಸ್. ಸೊ ಫ್ಯೂಯಲ್ ಹಾಕೋ ಟೈಮ್ನಲ್ಲೇ ಒಂದಷ್ಟು ಲೋಪ ಆಗಿದ್ದು ಇಂಜಿನ್ ಫೇಲ್ಯೂರ್ ಆಗಿದೆ ಅನ್ನೋ ಕಾರಣ ಕೂಡ ಕೊಡಬಹುದಾಗುತ್ತೆ. ಇದು ಇಂಜಿನ್ ಹಾಳಾಗೋದಕ್ಕೂ ಕೂಡ ಒಂದು ರೀಸನ್. ಎಲೆಕ್ಟ್ರಿಕಲ್ ಫೇಲ್ಯೂರ್ ಆಗಿದೆ, ಜನರೇಟರ್ ಕೂಡ ಫೇಲ್ಯೂರ್ ಆಗಿದೆ ಅಂದಾಗ electronic engine control work stop ಆಗಿದೆ. ಹಾಗೇನೆ ಡ್ರೀಮ್ ಲೈನರ್ನ ಎಂಜಿನ್ ಪ್ರಾಬ್ಲಮ್ ಅಂತ ಇಲ್ಲಿ ಹೇಳೋದ್ರ ಜೊತೆಗೆ ಇಲ್ಲಿ ಮೇಂಟೆನೆನ್ಸ್ ರೆಸ್ಪಾನ್ಸಿಬಿಲಿಟಿಯನ್ನ ಕೂಡ ಹೊತ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಏರ್ ಇಂಡಿಯಾ ಸರ್ವಿಸ್ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಸದ್ಯಕ್ಕೆ ಏರ್ ಇಂಡಿಯಾ ಕಂಪನಿ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋದು, ಇಲ್ಲಿ ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಆಗಿರಬಹುದಾ ಅನ್ನೋ ಒಂದು ಅನುಮಾನ ಕೂಡ ಕಾಡುತ್ತೆ. ಡ್ರೀಮ್ ಲೈನರ್ ಪಾರ್ಟ್ಸ್ ಬಗ್ಗೆನೇ ಸಾಕಷ್ಟು ಆರೋಪಗಳು ಈ ಟೈಮ್ನಲ್ಲಿ ಕೇಳಿ ಬರ್ತಾ ಇದೆ. ಪಾರ್ಟ್ಸ್ ಕಳಪೆ ಮಟ್ಟದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಲಿಥಿಯಂ ಇಯಾನ್ ಬ್ಯಾಟರಿಯ ಸರಿಯಾದ ಟೆಸ್ಟ್ ಮಾಡದೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಬೇರೆ ಬೇರೆ ಕಂಪನಿಗಳು ತಯಾರಿ ಮಾಡ್ಕೊಡೋದ್ರಿಂದ ಅದನ್ನ ಜೋಡಿಸೋ ಕೆಲಸದಲ್ಲಿ ಆ ಪಾರ್ಟ್ಗಳನ್ನ ಏನೇನ್ ಜೋಡಿಸ್ತಾರಲ್ಲ ಅದರಲ್ಲಿ ಒಂದಷ್ಟು ಲೋಪಗಳಾಗತ್ತೆ ಅಂತ ಹೇಳ್ಬಹುದು. ಇದು ಆಕಾಶದಲ್ಲಿ ಮುರಿದು ಬೀಳೋ ಚಾನ್ಸಸ್ ಕೂಡ ಇರುತ್ತೆ. ಅಷ್ಟು ಕಳಪೆ ಮಟ್ಟದ್ದಾಗಿರುತ್ತೆ ಬೋಯಿಂಗ್ನ ಪಾರ್ಟ್ಸ್ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಡ್ರೀಮ್ ಲೈನರ್ನಲ್ಲಿ ಕೆಲಸ ಮಾಡೋ ಕಾರ್ಮಿಕರೇ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಂಡಿದ್ದಾರೆ. ಬೋಯಿಂಗ್ ತಯಾರು ಮಾಡೋ ಕಾರ್ಖಾನೆಯಲ್ಲಿ ಕೆಲಸ ಮಾಡೋ ಒಂದಷ್ಟು ಕಾರ್ಮಿಕರು ಸಮೀಕ್ಷೆಗೆ ಒಳಪಟ್ಟಿದ್ರು. ಅದರಲ್ಲಿ ಹದಿನೈದರಿಂದ ಹತ್ತು ಜನ ನಾವು ಈ ಬೋಯಿಂಗ್ ಫ್ಲೈಟ್ ನಲ್ಲಿ ಕೂರೋದಿಲ್ಲ ಅನ್ನೋ ಮಾತನ್ನೇ ಹೇಳಿದ್ರು. ಅಂದ್ರೆ ಯಾವ ಮಟ್ಟಕ್ಕೆ ಅಲ್ಲಿನ ಪಾರ್ಟ್ಸ್ ರೆಡಿ ಆಗುತ್ತೆ, ಬೋಯಿಂಗ್ ಡ್ರೀಮ್ ಲೈನರ್ ಬಗ್ಗೆ ಮಾಡಿದಂತಹ ಅಂದ್ರೆ ಯಾವ ಮಟ್ಟದ ಕಳಪೆಯದ್ದಾಗಿರುತ್ತೆ ಅನ್ನೋದು ಈ ಮೂಲಕನೇ ಗೊತ್ತಾಗುತ್ತೆ. ಬೋಯಿಂಗ್ ಫ್ಯಾಕ್ಟರಿ ಒಳಗಡೆ ಸೀಕ್ರೆಟ್ ಕ್ಯಾಮ್ರಾ ಇಟ್ಟು ಮಾತನಾಡಿಸಿದಾಗ ಇದೆಲ್ಲ ವಿಷಯಗಳು ಹೊರಗಡೆ ಬಂದಿದೆ.
But this footage reveals some have little faith in the plane they build.
Would you fly in one?
Um, no.
You won't fly in one. Would you fly in one of these planes?
No, not really.
ಈ ವಿಮಾನದ ಕಾಂಪ್ರಹೆನ್ಸಿವ್ ಟೆಸ್ಟ್ ಅನ್ನೋದು ಎರಡ್ ಸಾವಿರದ ಇಪ್ಪತ್ತೈದಕ್ಕಾಗಬೇಕಾಗಿತ್ತು, ಆದ್ರೆ ಅಷ್ಟರಲ್ಲಿ ಹೀಗಾಗ್ಬಿಟ್ಟಿದೆ. ಸಾಮಾನ್ಯವಾಗಿ ಕೆಲವರು ಪ್ರಶ್ನೆ ಕೇಳಬಹುದು, ಇಷ್ಟೊಂದು ಬೋಯಿಂಗ್ ತಯಾರಿಕೆ ಮಾಡಿದ್ರು ಯಾವುದು ಏರ್ ಕ್ರ್ಯಾಶ್ ಆಗಿಲ್ವಲ್ಲ ಅಂತ ಕೇಳಬಹುದು. ಆದ್ರೆ ವಿಮಾನ ಕ್ರ್ಯಾಶ್ ಆಗೋದಕ್ಕೆ ಅಟ್ಲೀಸ್ಟ್ ಕನಿಷ್ಠ ಹತ್ತರಿಂದ ಹನ್ನೆರಡು ವರ್ಷ ಆದ್ರೂ ಬೇಕಾಗತ್ತೆ. ಅಂದ್ರೆ ಕಳಪೆ ಗುಣಮಟ್ಟದ ಪಾರ್ಟ್ಸ್ಗಳನ್ನ ಜೋಡಣೆ ಮಾಡಿ ಅದು ಸರಿಯಾಗಿಲ್ಲ ಅಂತ ಅಂದ್ರೆ ಒಂದಷ್ಟು ಟೈಮ್ ಕೂಡ ಹಿಡಿಯುತ್ತೆ. ಈ ಪತನವಾದ ಏರ್ ಇಂಡಿಯಾ ವಿಮಾನ ಹನ್ನೊಂದು ವರ್ಷದ ಹಳೆಯದ್ದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಜನವರಿ ಮೂವತ್ತೊಂದಕ್ಕೆ ಡ್ರೀಮ್ ಲೈನರ್ ಇದನ್ನ ಡೆಲಿವರಿ ಮಾಡಿತ್ತು. ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ, ಪ್ರಯಾಣಿಕರ ಸುರಕ್ಷತೆಯ ಬಗ್ಗೆ ಹೆಚ್ಚು ಗಮನ ಕೊಡೋದಿಲ್ಲ, ಕಳಪೆ ಮಟ್ಟದ ಪಾರ್ಟ್ಸ್ ಗಳನ್ನ ಅಳವಡಿಸುತ್ತೆ ಅನ್ನೋ ಆರೋಪ ನಿಜ ಅಂತಾನೆ ಅನ್ಸುತ್ತೆ. ವ್ಯಕ್ತಿಗತ ದೋಷ ಅಂತ ಬಂದ್ರೆ ಏರ್ಲೈನ್ಸ್ ನಲ್ಲಿ ಕೆಲಸ ಮಾಡೋ ಪೈಲಟ್ಗಳಿಗೆ ರೆಸ್ಟ್ ಸಿಗೋದಿಲ್ಲ ಅನ್ನೋ ಆರೋಪ ಕೂಡ ಇದೆ. ಒಟ್ನಲ್ಲಿ ನಾನಾ ಕಾರಣಗಳಿರಬಹುದು, ಒಂದಷ್ಟು ತಾಂತ್ರಿಕ ಕಾರಣ, ವ್ಯಕ್ತಿಗತ ಕಾರಣ, ಜೊತೆಗೆ Dreamliner, Boeing, Air India ಸಂಸ್ಥೆಯ ಒಂದಷ್ಟು ಎಡವಟ್ಟುಗಳು ಕೂಡ ಇನ್ನೂರ ಅರವತ್ತಕ್ಕೂ ಹೆಚ್ಚು ಮಂದಿಯನ್ನ ಬಲಿ ಪಡೆದ್ಬಿಟ್ಟಿದೆ. ವಿಮಾನದಲ್ಲಿ ಏನೇ ಸಣ್ಣ ಪುಟ್ಟ ತಾಂತ್ರಿಕ ಸಮಸ್ಯೆಗಳು ಕಂಡು ಬಂದ್ರೂ ಕೂಡ ಬ್ಯಾಕಪ್ ಅಂತ ಇರುತ್ತೆ. ಒಂದಾದ್ರೆ ಒಂದು, ಒಂದಾದ್ರೆ ಒಂದು ಅಂತ ಒಂದಷ್ಟು ಸೊಲ್ಯೂಷನ್ಗೆ ಅಂತಾನೆ ಮಾರ್ಗಗಳಿರುತ್ತೆ. ಆದ್ರೆ ಇಲ್ಲಿ ಅದ್ಯಾವುದು ಕೂಡ ಕೆಲ್ಸಕ್ಕೆ ಬರಲಿಲ್ಲ. ಸದ್ಯಕ್ಕೆ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ. ಬ್ಲ್ಯಾಕ್ ಬಾಕ್ಸ್ನಲ್ಲಿ ಏನೆಲ್ಲ ವಿಚಾರಗಳಿದೆ, ಕಾರಣ ಏನಿರಬಹುದು, ಇದೆಲ್ಲವೂ ಕೂಡ ದಾಖಲಾಗಿದೆಯಾ, ಏನ್ ಮಾಹಿತಿ ಸಿಗಬಹುದು ಅನ್ನೋ ನಿರೀಕ್ಷೆ ಇದೆ. ಹಾಗೆ ಜುಲೈ ಹನ್ನೆರಡರ ಒಳಗಡೆ ರಿಪೋರ್ಟ್ ಕೊಡಬೇಕಾಗಿರೋದ್ರಿಂದ ಏನು ರಿಪೋರ್ಟ್ ಸಿಗುತ್ತೆ ಅಂತ ಕಾದು ನೋಡ್ಬೇಕಾಗತ್ತೆ.